ಯುವಜನ ಸಂಘದ ಕೊಡಗು ಜಿಲ್ಲಾ ಸಮಿತಿಯ ವಾರ್ಷಿಕ ಮಹಾಸಭೆ ಹಾಗೂ ನೂತನ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಮೂರ್ನಾಡುವಿನಲ್ಲಿ ನಡೆಯಿತು ಮೂರ್ನಾಡು ಶಾದಿಮಹಲ್ ಸಭಾಂಗಣದಲ್ಲಿ ಎಸ್ವೈಎಸ್ ಜಿಲ್ಲಾಧ್ಯಕ್ಷ ಹಮೀದ್ ಮುಸ್ಲಿಯಾರ್ ಅಧ್ಯಕ್ಷತೆಯಲ್ಲಿ ನಡೆದ ವಾರ್ಷಿಕ ಮಹಾಸಭೆಯನ್ನು ಕುರ್ಗ್ ಜಮಿಯತುಲ್ ಉಲಾಮಾ ಪ್ರಧಾನ ಕಾರ್ಯದರ್ಶಿ ಅಶ್ರಫ್ ಹಸನಿ ಉದ್ಘಾಟಿಸಿದರು ಕರ್ನಾಟಕ ಮುಸ್ಲಿಂ ಜಮಾತ್ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಹಾಜಿ ಕುಂಜಿಲಾ కొడగు సున్నీ వెల్ఫేర్ యుఏఈ అధ్యక్ష ఉస్మాన్ హజీన్ ఆపోక్లు సున్నీ జమీతుల్ ముహలిమీన్ అధ్యక్ష అబ్దుల్ సకాఫి ఎస్ఎస్ఎఫ్ జిల్లాధ్యక్ష కమరుద్దీన్ అన్వారి శుభ హార్సరు కూర్గ్ జమియతుల్ ఉలామా అధ్యక్ష సయ్యద్ షియాబుద్దీన్ కిలోూర్ తంగల్ ఉన్నోడి ప్రాస్తవిక మాతనాలు നല്ല ഒരാളാണ് അപ്പൊ അയാളോട് അദ്ദേഹത്തിന്റെ വലിയ തിരക്കാണ് എല്ലാം സാധ്യങ്ങളിലും നമ്മുടെ സംഘടനാ പ്രവർത്തനത്തിൽ ഇങ്ങനെ ഓടി നടക്കുന്ന സമയത്ത് അദ്ദേഹത്തിന് ചോദിച്ചു നിങ്ങൾ ഇത്രയും കൂടി തിരക്ക് വിട്ട് നോട്ടിട്ട് ഇങ്ങോട്ട് അപവാദം പറഞ്ഞൊരു വാക്കുണ്ട് നമ്മുടെ എല്ലാ പ്രയാസങ്ങളും നീങ്ങാനും നമ്മുടെ ബുദ്ധിമുട്ടുകൾ നീങ്ങാനും നമുക്കുണ്ടാവുന്ന വിജയങ്ങൾക്ക് കാരണം ഈ ഓടിച്ചാട് നടക്കലാണ് എന്ന് അദ്ദേഹം പറഞ്ഞു അത് തന്നെയാണ് ಕಳೆದ ಸಾಲಿನ ವರದಿ ಹಾಗೂ ಲೆಕ್ಕಪತ್ರವನ್ನು ಪ್ರಧಾನ ಕಾರ್ಯದರ್ಶಿ ಅಹಮದ್ ಮದನಿ ಗುಂಡಿಕೆರೆ ಮಂಡಿಸಿದರು ನಂತರ ಎಸ್ವೈಎಸ್ ರಾಜ್ಯಾಧ್ಯಕ್ಷ ಅಬ್ದುಲ್ ಹಫೀಲ್ ಸಾದಿ ರಾಜ್ಯ ಮಾಧ್ಯಮ ಕಾರ್ಯದರ್ಶಿ ಹಜೈನಾ ರಾನೆ ಮಹಲ್ ಹಾಗೂ ರಾಜ್ಯ ಸಮಿತಿಯ ನಾಯಕರ ನೇತೃತ್ವದಲ್ಲಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು ನೂತನ ಅಧ್ಯಕ್ಷರಾಗಿ ಮುನೀರ್ ಮಾಲರಿ ಬಡಿಯಾನಿ ಪ್ರಧಾನ ಕಾರ್ಯದರ್ಶಿಯಾಗಿ ಯಾಕೂಬ್ ಮಾಸ್ಟರ್ ಕೊಳಕೇರಿ ಕೋಶಾಧಿಕಾರಿಯಾಗಿ ಶರೀಫ್ ಮಾಸ್ಟರ್ ಹೊಸ್ತೋಟ ತರಬೇತಿ ಉಪಾಧ್ಯಕ್ಷರಾಗಿ ಅಜೇಜ್ ಸಕಾಫಿ ಕಾರ್ಯದರ್ಶಿಯಾಗಿ ಸಮುದ್ದೀನ್ ಆಮ್ಜದಿ ಬಲ್ಮುರಿ ಆರ್ಗನೈಸಿಂಗ್ ಉಪಾಧ್ಯಕ್ಷರಾಗಿ ಶಿಯಾಬ್ ಲತೀಫಿ ನಲ್ವತೆಕ್ರೆ ಕಾರ್ಯದರ್ಶಿ ಶಾಕಿರ್ ಮಾಸ್ಟರ್ ಸಾಂತ್ವನ ಹಾಗೂ ಇಸಾಬಾ ಉಪಾಧ್ಯಕ್ಷರಾಗಿ ಶಾಫಿ ಸಾದಿ ಸೋಮವರ್ ಪೇಟೆ ಕಾರ್ಯದರ್ಶಿ ಬಷೀರ್ ಕೊಟ್ಟಮುಡಿ ಸೊಸೈಲ್ ಹಾಗೂ ಕಲ್ಚರಲ್ ಉಪಾಧ್ಯಕ್ಷರಾಗಿ ಅಜೇಜ್ ಮುಸ್ಲಿಯಾರ್ ಮಾಲ್ದಾರೆ ಕಾರ್ಯದರ್ಶಿ ಸಲಾಂ ಗೋಣಿಕೊಪ್ಪ ಐಟಿ ಉಪಾಧ್ಯಕ್ಷರಾಗಿ ಅಶ್ರಫ್ ಎಂಎಮಾಡು ಕಾರ್ಯದರ್ಶಿಯಾಗಿ ಅಶ್ರಫ್ ಕಡಂಗ ಹಾಗೂ ಕಾರ್ಯಕಾರಿಣಿ ಸದಸ್ಯರಾಗಿ ಹದಿನಾರು ಮಂದಿ ಆಯ್ಕೆಯಾಗಿದ್ದಾರೆ ನಂತರ ನಿಕಟಪೂರ್ವ ಆಡಳಿತ ಮಂಡಳಿ ಹಾಗೂ ರಾಜ್ಯ ಸಮಿತಿಯ ನೇತಾರರು ನೂತನ ಆಡಳಿತ ಮಂಡಳಿಗೆ ಎಸ್ವೈಎಸ್ ಧ್ವಜವನ್ನು ಹಸ್ತಾಂತರಿಸಿದರು ನೂತನ ಅಧ್ಯಕ್ಷ ಮುನೀರ್ ಮಾಲಾರಿ ಮಾತನಾಡಿ ಕೊಡಗಿನಲ್ಲಿ ಎಲ್ಲರ ಸಹಕಾರದೊಂದಿಗೆ ಸಂಘಟನೆಯನ್ನು ಮತ್ತಷ್ಟು ಬಲಪಡಿಸುವ ವಿಶ್ವಾಸ ವ್ಯಕ್ತಪಡಿಸಿದ್ರು നിങ്ങളൊക്കെ വലിയൊരു ഭാഗം സോണിൻ്റെ സ്ഥാനം വഴി വലിയ സമർത്ഥം വലിയൊരു ബാലം വഴി ബോധ്യമാറാവട്ടെ പക്ഷെ ഏറ്റവും വലിയ സന്തോഷം എന്ന് വെച്ചാൽ പ്രഗത്ഭരായിരിക്കുന്ന ഒരുപാട് നേതാക്കന്മാരാണ് കൂടെ ഉള്ളത് അതുകൊണ്ട് വലിയ സന്തോഷവുമുണ്ട് പ്രവർത്തിക്കാം നിഷാത്ത സന്നദ്ധമായിട്ട് വേണ്ടി പ്രവർത്തിക്കണം അപ്പം ഭാഗത്തും എല്ലാ കഴിവുകളും നമുക്ക് തീരുമെന്ന പ്രതീക്ഷയോടുകൂടെ